Hi, good morning, welcome to Prarthana Kannada vlog. ನಾನು ಈ ಥರ ಸಿಂಪಲ್ಲಾಗಿ ನೂಡಲ್ಸ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ತರಕಾರಿ ಮನೇಲಿ ಏನಿತ್ತೋ ಆ ತರಕಾರಿನೇ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹೊರ್ಗಡೆ ತಂದು ಕೊಡೋದಕ್ಕಿಂತ ಮನೇಲೇ ಮಾಡಿಕೊಟ್ರೆ ಬೆಸ್ಟ್ ಅಂತ ಹೇಳ್ಬೋದು. ತುಂಬ ಹೆಲ್ದಿಯಾಗೂ ಇರುತ್ತೆ, ತಿಂದ್ರೂ ಏನು ಪ್ರಾಬ್ಲಮ್ ಇಲ್ಲ. ಹೊರ್ಗಡೆ ತಿನ್ನೋದು ಅಷ್ಟು ಹೈಜೆನಿಕ್ ಅಲ್ಲ ಅಲ್ವಾ, ಹಾಗಾಗಿ ನಾನು ಮನೇಲೇ ಮಾಡ್ಕೋತಾ ಇದ್ದೀನಿ. ಬರೀ ಒಂದು 10 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಸ್ವಲ್ಪ ತರಕಾರಿ ಏನಿರುತ್ತೋ ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಪಕ್ಕದಲ್ಲಿ ನೀರು ಇಟ್ಕೊಂಡು, ಬಿಸಿನೀರು ಇಟ್ಕೊಂಡು ನೂಡಲ್ಸ್ ಇರುತ್ತಲ್ವ, ಯಾವುದೇ ಆಗಿರ್ಬೋದು, ರೇಷನ್ ಅಂಗಡಿಲಿ ಸಿಗುತ್ತೆ. ಅದನ್ನು ಒಂದು ಸ್ವಲ್ಪ ಹೊತ್ತು, ಒಂದು 2 ನಿಮಿಷ 3 ನಿಮಿಷ ಬಿಸಿನೀರಲ್ಲಿ ಕುದಿಸ್ಕೊಬೇಕಾಗುತ್ತೆ. ಅದನ್ನು ತಣ್ಣೀರು ಹಾಕ್ಕೊಂಡು ಆರಿಸ್ಕೊಂಡು ಸೈಡ್ಗೆ ಇಟ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಸಾಸಿವೆ, ಎಣ್ಣೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ತರಕಾರಿ ಯಾವುದಿರುತ್ತೋ ಅದನ್ನು ಹಾಕ್ಕೊಬೋದು. ಸಣ್ಣಗೆ ಹಚ್ಚಿರೋದ್ರಿಂದ ಬೇಯಿಸೋ ಅವಶ್ಯಕತೆ ಇರಲ್ಲ. ಈಗ ಡೈರೆಕ್ಟಾಗಿ ತರಕಾರಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೂ ಹೆಚ್ಚಿಗೆ ತರಕಾರಿ ಬಳಸ್ಕೊಬೇಕು ಅಂದರೆ ಸ್ವೀಟ್ ಕಾರ್ನ್ ಇರುತ್ತಲ್ವ, ಬೇಯಿಸ್ಕೊಂಡು ಸಹ ಹಾಕ್ಕೊಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಸ್ವೀಟ್ ಕಾರ್ನ್ ತುಂಬ ಇಷ್ಟಪಟ್ಟು ತಿಂತಾರೆ. ಪನ್ನೀರ್ ಸಹ ಹಾಕ್ಕೊಬೋದು. ಪನ್ನೀರು ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ಪನ್ನೀರ್ ಹಾಕ್ಕೊಂಡಿಲ್ಲ. ಈಗ ಒಂದು 5-6 ನಿಮಿಷ ಬೆಂದರೆ ಸಾಕು. ಬಿಸಿನೀರಲ್ಲಿ ಹಾಕೋದ್ರಿಂದ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ತರಕಾರಿ ಕೂಡ ಒಂದು ಸ್ವಲ್ಪ ಅರ್ಧಂಬರ್ಧ ಫ್ರೈ ಆದರೆ ಸಾಕು, ಆವಾಗಲೇ ಅಲ್ವಾ ಟೇಸ್ಟ್ ಚೆನ್ನಾಗಿರುತ್ತೆ ನೂಡಲ್ಸ್ಗೆಲ್ಲ. ಉಪ್ಪು ರುಚಿಗೆ ತಕ್ಕನಾಗಿ ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಫೈನಲಾಗಿ ಸ್ವಲ್ಪ ಚಾಟ್ ಮಸಾಲ, ಗರಂ ಮಸಾಲ ಈ ಥರ ಹಾಕ್ಕೊಂಡು ಸ್ವಲ್ಪ ತರಕಾರಿ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೊಂಡು ಇಟ್ಕೊಂಡು, ಅಂಗಡಿ ಹತ್ರ ಏನಾದರೂ ಸ್ಪೈಸಿ ಐಟಮ್ ತಿನ್ನಬೇಕು ಅಂದಾಗ ಪ್ರಾರ್ಥನಾ ಚಿನ್ನು ಈ ಥರ ಕೇಳ್ತಾರೆ, ಮನೇಲೇ ತಂದಿಟ್ಕೊಂಡು ಮಾಡಿಕೊಡ್ತೀನಿ. ಪಾಸ್ತಾ, ನೂಡಲ್ಸ್ ಎಲ್ಲ, ಗೋಬಿ ಎಲ್ಲ ಎಮರ್ಜೆನ್ಸಿ ಅಂತಂದರೆ ಅಂಗಡಿ ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ, ಅಂಗಡಿ ಹತ್ರನೇ ಕೊಡ್ಸೋಕೆ ಟ್ರೈ ಮಾಡ್ತೀವಿ. ಸ್ವಲ್ಪ ಹೊತ್ತು ಎಣ್ಣೆಲೇ ಫ್ರೈ ಆಗಬೇಕು, ನೀರು ಹಾಕೋ ಅವಶ್ಯಕತೆ ಇಲ್ಲ, ಟೊಮೊಟೊನೂ ಅವಶ್ಯಕತೆ ಇಲ್ಲ ಇಲ್ಲಿ. ಯಾಕೆಂದರೆ tomato sauce, chilli sauce, soya sauce ಬಳಸೋದ್ರಿಂದ ನೀರು ಹಾಕುವಂಥ ಅವಶ್ಯಕತೆ ಏನೂ ಇಲ್ಲ. ತರಕಾರಿ ಒಂದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಸಾಕು. ಮನೇಲಿ ಏನಾದರೂ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ತರಕಾರಿ ಅಷ್ಟು ದೊಡ್ಡದಾಗಿ ಹಾಕಿದ್ರೆ ತಿನ್ನೋಕ್ಕಾಗಲ್ಲ ಅಂತಂದರೆ ಇನ್ನೂ ಸಣ್ಣ ಕಟ್ ಮಾಡಿ ಹಾಕೊಬಹುದು. ನಮ್ಮನೇಲಿ ಆಲ್ಮೋಸ್ಟ್ ನಮಗೆ ಏನು ಅಡುಗೆ ಮಾಡ್ಕೋತೀನಿ, ಯಾವ ಥರ ಮಾಡ್ಕೋತೀನಿ ಅದೇ ಥರ ಮಾಡ್ಕೊತೀನಿ. ದೊಡ್ಡವರಾಗಿದ್ದಾರಲ್ವ, ಅವ್ರು ತಿಂತಾರೆ, ಹಂಗಾಗಿ ನಾನು ದೊಡ್ಡದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಂಡು, ಚಿಲ್ಲಿ ಸಾಸು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ. ಒಂದು ಎರಡು ಹನಿಯಷ್ಟು ಸೋಯಾ ಸಾಸ್ ಹಾಕ್ಕೊಂಡ್ರೆ ಸಾಕು. ಇದು ಜಾಸ್ತಿ ಹುಳಿ ಬಂದ್ಬಿಡುತ್ತೆ. ಸೋಯಾ ಸಾಸ್ ಒಂದು 2 ಡ್ರಾಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಟೊಮೊಟೊ ಸಾಸಲ್ಲೂ ಹುಳಿ ಅಂಶ ಇರುತ್ತೆ, ಹಂಗಾಗಿ ಸಾಕು. ಫೈನಲಾಗಿ ಒಂದು ಸ್ವಲ್ಪ ಧನಿಯಾ ಪೌಡರ್, ಗರಂ ಮಸಾಲ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಬೋದು. ಗರಂ ಮಸಾಲದಲ್ಲಿ ಇರುತ್ತಲ್ವ ಖಾರ ಐಟಮ್ಸ್ ಇರುತ್ತೆ, ಹಂಗಾಗಿ ನಾನು ಗರಂ ಮಸಾಲ ಯೂಸ್ ಮಾಡಿದ್ರೆ ಸಾಕು, ಚಿಲ್ಲಿ ಪೌಡ್ರೆಲ್ಲ ಯೂಸ್ ಮಾಡಲ್ಲ. ಫೈನಲಾಗಿ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಎವರೆಸ್ಟ್ ಯೂಸ್ ಮಾಡ್ತಾಯಿದ್ದೀನಿ. ವೈಟ್ ಪೆಪ್ಪರ್ ಪೌಡರ್, ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋ ರೀಸನ್ಗೆ ಹಾಕ್ಕೊತಾ ಇದ್ದೀನಿ white pepper powder. Black pepper powder ಇದ್ದರೆ ಅದನ್ನು ಹಾಕ್ಕೊಬೋದು. ಫೈನಲಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಟ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ, ಆರಾಮಾಗಿ ಮಕ್ಕಳು ತಿನ್ನಬಹುದು. ನಾನಿಲ್ಲಿ ಕರ್ಬೇವಿನ ಸೊಪ್ಪು ಆಗ್ಬೋದು, ಕೊತ್ತಂಬರಿ ಸೊಪ್ಪು, ಇದು ಯಾವುದೂ ಯೂಸ್ ಮಾಡಿಲ್ಲ. ಸಿಂಪಲಾಗಿ ಮಾಡಿಕೊಟ್ಟಿದ್ದು, ತುಂಬ ಟೇಸ್ಟಿಯಾಗಿತ್ತು. ಇದಕ್ಕೆ ಬೇಕು ಅಂದರೆ, ಎಕ್ಸ್ಟ್ರಾ ಬೇಕು ಅಂದರೆ ಟೊಮೊಟೊ ಸಾಸ್ ಹಾಕ್ಕೊಂಡು ತಿನ್ಬೋದು. ನೀವು ಒಂದು ಟೈಮ್ ಟ್ರೈ ಮಾಡಿ ಏನು ಅನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. Thank you.